ಕೃಷ್ಣಂ ವಂದೇ ಜಗದ್ಗುರುಂ. ಪರಮಾತ್ಮನಿಂದಲೂ ಮಾಡಲು ಆಗದಿದ್ದನ್ನು ಗುರು ಮಾಡುತ್ತಾನೆ ಎಂಬುದನ್ನು ಪ್ರತಿ ಶಿಷ್ಯನು ತಿಳಿಯಲೇಬೇಕು. ತ್ರಿಲೋಕ 9 ಖಂಡಗಳಲ್ಲಿ ಗುರುವಿಗಿಂತ ದೊಡ್ಡವರು ಯಾರೂ ಇಲ್ಲ. ಸಮರ್ಥ ರಾಮದಾಸರು ಮಹಾರಾಷ್ಟ್ರ ಕಂಡ ಅತ್ಯಂತ ಅದ್ಭುತ ಸಂತ. ಗುರುವಾಗಿ ಅನೇಕ ಶಿಷ್ಯರ ಉದ್ಧಾರವನ್ನು ಮಾಡಿದ್ದಾರೆ. ಶಿವಾಜಿ ಮಹಾರಾಜರು ಕೂಡ ಸಮರ್ಥ ರಾಮದಾಸರ ಶಿಷ್ಯರು. ಸಮರ್ಥ ರಾಮದಾಸರಿಗೆ ಅನೇಕ ಶಿಷ್ಯರಿದ್ದರು. ಈಗಲೂ ಕೂಡ ಸಮರ್ಥ ರಾಮದಾಸರ ಭಕ್ತರು, ಶಿಷ್ಯರು ಅನೇಕರಿದ್ದಾರೆ. ಸಮರ್ಥ ರಾಮದಾಸರ ಕೃಪಾ ಕಟಾಕ್ಷದಿಂದ ಸಾವನ್ನೇ ಗೆದ್ದ ಒಬ್ಬ ಶಿಷ್ಯನ ಕಥೆಯನ್ನು ಈ ದಿನ ಕೇಳೋಣ. ಗುರು ಸಮರ್ಥ ರಾಮದಾಸರಿಗೆ ಒಬ್ಬ ಶಿಷ್ಯ ಇದ್ದರು. ಆತ ಪ್ರತಿದಿನ ಊರಿನ ಮನೆ ಮನೆಗೆ ತಿರುಗಿ ಭಿಕ್ಷೆ ಬೇಡುತ್ತಿದ್ದರು. ಒಂದು ದಿನ ಆ ಊರಿನ ಮನೆಯ ಬಾಗಿಲ ಬಳಿ ನಿಂತು ಶಿಷ್ಯರು ಹೇಳಿದರು, ಸಮರ್ಥ ಗುರು ಕಿ ಜೈ ಭಿಕ್ಷಾಂ ದೇಹಿ, ಸಮರ್ಥ ಗುರು ಕಿ ಜೈ ಭಿಕ್ಷಾಂ ದೇಹಿ ಎಂದರು. ಮನೆಯ ಬಾಗಿಲನ್ನು ರಭಸವಾಗಿ ತೆರೆದು ದೊಡ್ಡ ಗಡ್ಡವನ್ನು ಬಿಟ್ಟಿದ್ದ ತಾಂತ್ರಿಕನೊಬ್ಬ ಹೊರಗೆ ಬಂದ. ಅರಚುತ್ತಾ ಹೇಳಿದ, ನನ್ನ ಮನೆಯ ಬಾಗಿಲಿಗೆ ಬಂದು ಬೇರೆಯವರ ಗುಣಗಾನವನ್ನು ಮಾಡುತ್ತಿದ್ದೇಯಲ್ಲ, ಯಾರು ಆ ಸಮರ್ಥ ಎಂದ. ಶಿಷ್ಯ ಗರ್ವದಿಂದ ಹೇಳಿದ, ನನ್ನ ಗುರು ಸಮರ್ಥ ರಾಮದಾಸರು, ಅವರು ಸರ್ವಸಮರ್ಥರು ಎಂದ. ಇದನ್ನು ಕೇಳಿದ ತಾಂತ್ರಿಕನಿಗೆ ಸಿಟ್ಟು ಬಂದಿತು. ನನ್ನ ಮನೆ ಬಾಗಿಲಿಗೆ ಬಂದು ಬೇರೆಯವರ ಗುಣಗಾನ ಮಾಡುವ ಸಾಹಸ ಮಾಡುತ್ತಿದ್ದೀಯ, ನಿನ್ನ ಗುರುಗಳಿಗೆ ಎಷ್ಟು ಸಾಮರ್ಥ್ಯವಿದೆ ಎಂದು ನೋಡುತ್ತೇನೆ. ನಾನು ನಿನಗೆ ಶಾಪವನ್ನು ನೀಡುತ್ತಿದ್ದೇನೆ, ನೀನು ನಾಳೆ ಸೂರ್ಯೋದಯವನ್ನು ನೋಡುವುದಿಲ್ಲ, ಅಂದರೆ ನಿನ್ನ ಮೃತ್ಯುವಾಗುವುದು ಎಂದ. ಇದನ್ನು ಕೇಳಿದ ಶಿಷ್ಯ ಬೆಚ್ಚಿಬಿದ್ದು ಅವಾಕ್ಕಾಗಿ ನೋಡುತ್ತಾ ನಿಂತ. ಈ ತಾಂತ್ರಿಕ ಕೊಟ್ಟ ಶಾಪ ಎಂದಿಗೂ ವ್ಯರ್ಥವಾಗುವುದಿಲ್ಲ ಎಂದು ಅಕ್ಕಪಕ್ಕದ ಊರಿನವರು ಹೇಳಿದರು. ಬಡಪಾಯಿ ಶಿಷ್ಯ ಯುವ ಅವಸ್ಥೆಯಲ್ಲಿ ತನ್ನ ಪ್ರಾಣವನ್ನು ಕಳೆದುಕೊಳ್ಳುತ್ತಾನಲ್ಲ ಎಂದು ಊರಿನವರು ಮಾತನಾಡಿಕೊಂಡರು. ಶಿಷ್ಯ ಉದಾಸನಾಗಿ ದುಃಖದಿಂದ ಆಶ್ರಮದ ಕಡೆ ಹೊರಟ. ಈ ದಿನ ನನ್ನ ಅಂತಿಮ ದಿನ, ನನ್ನ ಸಮಯ ಮುಗಿಯಿತು ಎನಿಸುತ್ತಿದೆ ಎಂದು ದಾರಿಯಲ್ಲಿ ಚಿಂತಿಸುತ್ತಾ ನಡೆದ. ಆಶ್ರಮವನ್ನು ತಲುಪುತ್ತಿದ್ದಂತೆಯೇ ಸಮರ್ಥ ಗುರು ರಾಮದಾಸರು ನಗುತ್ತಾ, ಭಿಕ್ಷೆ ತೆಗೆದುಕೊಂಡು ಬಂದೆಯಾ ಎಂದು ಕೇಳಿದರು. ಶಿಷ್ಯ ಹೇಳಿದ, ಹೌದು ಗುರುಗಳೇ, ಭಿಕ್ಷೆಯ ರೂಪದಲ್ಲಿ ನನ್ನ ಸಾವನ್ನು ತೆಗೆದುಕೊಂಡು ಬಂದಿದ್ದೇನೆ ಎಂದು ನಡೆದ ಘಟನೆ ಎಲ್ಲವನ್ನೂ ಹೇಳಿದ. ಇಷ್ಟು ಹೇಳಿ ಮೂಲೆಯಲ್ಲಿ ಸುಮ್ಮನೆ ಕುಳಿತು ಬಿಟ್ಟ. ಗುರುಗಳು, ಸರಿ ನಡಿ, ಭೋಜನವನ್ನು ಮಾಡು ಎಂದರು. ಗುರುಗಳೇ, ನೀವು ಭೋಜನವನ್ನು ಮಾಡುವ ಮಾತನ್ನು ಹೇಳುತ್ತಿದ್ದೀರಿ, ಇಲ್ಲಿ ನನ್ನ ಪ್ರಾಣ ಒಣಗುತ್ತಿದೆ, ಭೋಜನವಿರಲಿ, ಒಂದು ಅಗಳೂ ಕೂಡ ಬಾಯಿಗೆ ಹೋಗುವುದಿಲ್ಲ ಎಂದ ಶಿಷ್ಯ.
ಇನ್ನೂ ಇಡೀ ರಾತ್ರಿ ಬಾಕಿ ಇದೆ, ಈಗಲೇ ಏಕೆ ಚಿಂತಿಸುತ್ತಿದ್ದೀಯಾ? ಹೋಗಲಿ, ನಿನ್ನ ಇಚ್ಛೆ ಎಂದ ಸಮರ್ಥ ರಾಮದಾಸರು ಭೋಜನ ಮಾಡಲು ಹೊರಟು ಹೋದರು. ಮಲಗುವ ಸಮಯವಾಯಿತು. ಗುರುದೇವರು ಶಿಷ್ಯನಿಗೆ ಚರಣಗಳನ್ನು ಒತ್ತಲು ಹೇಳಿದರು. ಶಿಷ್ಯ ಅಸಹಾಯಕನಾಗಿ ಹೇಳಿದ, ಆಯಿತು ಗುರುಗಳೇ, ಇನ್ನೆಷ್ಟು ಕ್ಷಣ ನನ್ನ ಜೀವನದಲ್ಲಿ ಉಳಿದಿದೆಯೋ ಆ ಕ್ಷಣದಲ್ಲಿ ನಿಮ್ಮ ಸೇವೆಯನ್ನು ಮಾಡಿ ಪ್ರಾಣತ್ಯಾಗ ಮಾಡುತ್ತೇನೆ, ಅದೇ ಒಳ್ಳೆಯದು ಎಂದು ಹೇಳಿ ಗುರುಗಳ ಚರಣ ಸೇವೆಯಲ್ಲಿ ತೊಡಗಿದ. ಸಮರ್ಥ ರಾಮದಾಸರು ಹೇಳಿದರು, ಏನೇ ಆಗಲಿ ನನ್ನ ಚರಣವನ್ನು ಬಿಟ್ಟು ಎಲ್ಲಿಗೂ ಹೋಗಬೇಡ ಎಂದರು. ಆಯಿತು ಗುರುಗಳೇ, ನಾನು ಎಲ್ಲಿಯೂ ಹೋಗುವುದಿಲ್ಲ ಎಂದ ಶಿಷ್ಯ. ಏನೇ ಆದರೂ ಚರಣವನ್ನು ಬಿಡುವುದಿಲ್ಲ ಎಂದು 3 ಬಾರಿ ಹೇಳು ಎಂದರು ಸಮರ್ಥ ರಾಮದಾಸರು. ಶಿಷ್ಯ ಗುರುಗಳು ಹೇಳಿದಂತೆಯೇ 3 ಬಾರಿ ಹೇಳಿದ. ಸಮರ್ಥ ರಾಮದಾಸರು ನಿದ್ದೆಗೆ ಜಾರಿದರು. ಶಿಷ್ಯ ಪೂರ್ಣ ಭಾವನೆಯಿಂದ ಗುರುಗಳ ಚರಣವನ್ನು ಒತ್ತಲು ಪ್ರಾರಂಭಿಸಿದ. ರಾತ್ರಿಯ ಮೊದಲ ಪಹರೆ ಕಳೆಯುವ ಸಮಯವಾಗಿತ್ತು. ತಾಂತ್ರಿಕ ತನ್ನ ಶಾಪವನ್ನು ಪೂರ್ಣಗೊಳಿಸಲು ಧನ, ಬಂಗಾರ, ಬೆಳ್ಳಿ, ವಜ್ರ ವೈಡೂರ್ಯಗಳಿಂದ ತುಂಬಿದ ಚೀಲದ ಜೊತೆ ದೇವಿಯನ್ನು ಕಳುಹಿಸಿದ. ಇತ್ತ ಶಿಷ್ಯ ಚರಣ ಸೇವೆಯಲ್ಲಿದ್ದ. ದೇವಿ ಬಾಗಿಲಲ್ಲಿ ಪ್ರಕಟವಾದಳು. ಮಗು, ಇಲ್ಲಿ ಬಾ, ಚಿನ್ನ, ಬೆಳ್ಳಿ, ವಜ್ರ ವೈಢೂರ್ಯಗಳಿಂದ ತುಂಬಿದ ಈ ಚೀಲವನ್ನು ತೆಗೆದುಕೋ ಎಂದಳು. ತೆಗೆದುಕೊಳ್ಳಲು ನನಗೆ ಯಾವುದೇ ಕಷ್ಟವಿಲ್ಲ, ಆದರೆ ಕ್ಷಮಿಸಿ ದೇವಿ, ನಾನು ನಿಮ್ಮ ಬಳಿ ಬಂದು ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಕೊಡುವುದಾದರೆ ನೀವೇ ನನ್ನ ಬಳಿ ಬಂದು ಕೊಡಿ ಎಂದು ಹೇಳಿದ ಶಿಷ್ಯ. ಇಲ್ಲ ಇಲ್ಲ, ನಿನಗೆ ಇವೆಲ್ಲ ಸಂಪತ್ತು ಬೇಕೆಂದರೆ ನೀನೇ ಇಲ್ಲಿಗೆ ಬರಬೇಕು. ನೋಡು, ಎಷ್ಟೊಂದು ಸಂಪತ್ತಿದೆ ಎಂದಳು ದೇವಿ. ಶಿಷ್ಯ ಹೇಳಿದ, ಇಲ್ಲ, ಒಂದು ವೇಳೆ ನಿಮಗೆ ಈ ಸಂಪತ್ತನ್ನೆಲ್ಲ ಕೊಡಬೇಕೆಂದಿದ್ದರೆ ಇಲ್ಲಿಗೇ ಬನ್ನಿ ಎಂದ. ಕೊನೆಗೆ ದೇವಿ ಬೇರೆ ದಾರಿ ಕಾಣದೆ ಹೊರಟು ಹೋದಳು. ತನ್ನ ಮೊದಲ ಪ್ರಯತ್ನ ಅಸಫಲವಾದದ್ದನ್ನು ನೋಡಿದ ತಾಂತ್ರಿಕ ಇನ್ನೊಂದು ದಾಳವನ್ನು ಎಸೆದ. ರಾತ್ರಿಯ ಎರಡನೇ ಜಾವ ಕಳೆಯುವುದರಲ್ಲಿತ್ತು. ಅದೇ ದೇವಿಯನ್ನು ಶಿಷ್ಯನ ಅಮ್ಮನ ರೂಪದಲ್ಲಿ ಕಳುಹಿಸಿದ ತಾಂತ್ರಿಕ. ಶಿಷ್ಯ ಗುರುಗಳ ಚರಣವನ್ನು ಒತ್ತುತ್ತಿದ್ದ. ಆ ದೇವಿ ಮತ್ತೆ ಬಾಗಿಲಲ್ಲಿ ಪ್ರಕಟವಾದಳು. ಮಗು, ಹೇಗಿದ್ದೀಯಾ ಎಂದಳು. ಬಾಗಿಲ ಬಳಿ ನಿಂತ ಅಮ್ಮನನ್ನು ನೋಡಿದ ಶಿಷ್ಯ ಯೋಚಿಸಿದ, ಒಳ್ಳೆಯದೇ ಆಯಿತು, ಸಾಯುವ ಸಮಯದಲ್ಲಿ ಅಮ್ಮನ ದರ್ಶನವನ್ನೂ ಮಾಡುತ್ತೇನೆ ಎಂದು ಯೋಚಿಸಿದ. ಅಮ್ಮನ ರೂಪವನ್ನು ಧರಿಸಿದ್ದ ಆ ಹೆಂಗಸು ಹೇಳಿದಳು, ಮಗು, ಬಾ, ನನ್ನನ್ನು ಒಮ್ಮೆ ಆಲಿಂಗಿಸಿಕೊ, ನಿನ್ನನ್ನು ನೋಡಿ ಬಹಳ ದಿನವಾಯಿತು ಎಂದಳು. ಶಿಷ್ಯ ಹೇಳಿದ, ಅಮ್ಮ ಕ್ಷಮಿಸು, ನಾನು ನಿನ್ನ ಬಳಿ ಬರಲು ಸಾಧ್ಯವಿಲ್ಲ. ಏಕೆಂದರೆ ನಾನು ಗುರುಗಳ ಚರಣ ಸೇವೆಯನ್ನು ಮಾಡುತ್ತಿದ್ದೇನೆ. ನನಗೂ ನಿಮ್ಮನ್ನು ಆಲಿಂಗಿಸಿಕೊಳ್ಳಬೇಕು ಎನಿಸುತ್ತಿದೆ. ನೀವೇ ಇಲ್ಲಿಗೆ ಬನ್ನಿ ಎಂದ. ಈಗಲೂ ತನ್ನ ಪ್ರಯತ್ನ ವಿಫಲವಾಗಿದ್ದನ್ನು ಕಂಡ ಸ್ತ್ರೀ ಹೊರಟು ಹೋದಳು. ರಾತ್ರಿಯ ಮೂರನೇ ಪಹರೆ ಕಳೆಯಿತು. ತಾಂತ್ರಿಕ ಈಗ ಯಮದೂತ ರೂಪದ ರಾಕ್ಷಸನನ್ನು ಕಳುಹಿಸಿದ. ಆ ರಾಕ್ಷಸ ಶಿಷ್ಯನ ಬಳಿ ಬಂದು, ನಡಿ, ನಾನು ನಿನ್ನನ್ನು ಕರೆದುಕೊಂಡು ಹೋಗಲು ಬಂದಿದ್ದೇನೆ. ನಿನ್ನ ಅಂತ್ಯಕಾಲ ಸಮೀಪಿಸಿದೆ, ಏಳು, ನಡಿ ಎಂದ. ಶಿಷ್ಯನೂ ಕೂಡ ಕೋಪದಿಂದ ಹೇಳಿದ, ಕಾಲನೇ ಆಗಿರಲಿ ಅಥವಾ ಮಹಾಕಾಲನೇ ಆಗಿರಲಿ, ನಾನು ಬರುವುದಿಲ್ಲ. ನನ್ನ ಮೃತ್ಯು ಬಂದಿದ್ದರೂ ಕೂಡ ನೀನೇ ಇಲ್ಲಿಗೆ ಬಂದು ನನ್ನನ್ನು ಕರೆದುಕೊಂಡು ಹೋಗು. ಆದರೆ ಗುರುಚರಣವನ್ನು ಬಿಟ್ಟು ನಾನು ಬರುವುದಿಲ್ಲ ಅಷ್ಟೆ ಎಂದ. ಸೋತ ರಾಕ್ಷಸನು ಹಿಂದಿರುಗಿದ. ಬೆಳಗಾಯಿತು. ಹಕ್ಕಿಗಳು ಚಿಲಿಪಿಲಿಗುಟ್ಟಲು ತೊಡಗಿದವು. ಸೂರ್ಯೋದಯವೂ ಆಯಿತು. ಸಮರ್ಥ ರಾಮದಾಸರು ನಿದ್ದೆಯಿಂದ ಎದ್ದರು. ಬೆಳಗಾಯಿತೇ ಎಂದರು. ಹೌದು ಗುರುದೇವ, ಬೆಳಗಾಯಿತು ಎಂದ ಶಿಷ್ಯ. ಅರೆ, ನಿನ್ನ ಮೃತ್ಯುವಾಗಬೇಕಿತ್ತಲ್ಲವೇ? ನೀನೇ ಹೇಳಿದ್ದೆ ತಾಂತ್ರಿಕನ ಶಾಪ ಎಂದಿಗೂ ವ್ಯರ್ಥವಾಗುವುದಿಲ್ಲ ಎಂದು. ಆದರೆ ನೀನು ಬದುಕಿದ್ದೀಯಲ್ಲ ಎಂದರು ಸಮರ್ಥ ರಾಮದಾಸರು. ಶಿಷ್ಯ ಯೋಚಿಸುತ್ತಾ ಹೇಳಿದ, ಹೌದು ಗುರುದೇವ, ನಾನು ಜೀವಂತವಾಗಿದ್ದೇನೆ ಎಂದು ಅನಿಸುತ್ತಿದೆ. ನಂತರ ರಾತ್ರಿಯ ಎಲ್ಲ ಘಟನೆಯನ್ನು ನೆನಪು ಮಾಡಿಕೊಂಡ. ಏನೇ ಆದರೂ ಕೂಡ ಚರಣವನ್ನು ಮಾತ್ರ ಬಿಡಬೇಡ ಎಂದು ಗುರುಗಳು ರಾತ್ರಿ ಹೇಳಿದ್ದ ಮಾತು ಈಗ ಅವನಿಗೆ ಅರ್ಥವಾಯಿತು. ಶಿಷ್ಯ ಸಮರ್ಥ ರಾಮದಾಸರ ಚರಣವನ್ನು ಹಿಡಿದು ಅಳಲು ಪ್ರಾರಂಭಿಸಿದ. ಯಾವ ಶಿಷ್ಯನ ತಲೆಯ ಮೇಲೆ ನಿಮ್ಮಂತಹ ಗುರುಗಳ ಕೃಪಾಕಟಾಕ್ಷವಿರುತ್ತದೋ ಅವನನ್ನು ಕಾಲವೂ ಕೂಡ ಏನೂ ಮಾಡಲು ಸಾಧ್ಯವಿಲ್ಲ ಎಂದು ಬಾರಿ ಬಾರಿ ಹೇಳಿದ. ಗುರುವಿನ ಆಜ್ಞೆಯಂತೆ ಯಾವ ಶಿಷ್ಯನು ನಡೆಯುತ್ತಾನೋ ಅವರನ್ನು ಸ್ವತಃ ಮೃತ್ಯು ಕೂಡ ಅವನ ಬಳಿ ಬರಲು ಒಂದು ಬಾರಿಯಲ್ಲ, ಅನೇಕ ಬಾರಿ ಯೋಚಿಸುತ್ತದೆ. ಸ್ವತಃ ಕೃಷ್ಣನೂ ಕೂಡ ತನ್ನ ಗುರುಗಳ ಆಜ್ಞೆಯನ್ನು ಶಿರಸಾವಹಿಸಿ ಅದರ ಪ್ರಕಾರವೇ ನಡೆದ. ಸ್ವತಃ ಪ್ರಭು ಶ್ರೀರಾಮನೂ ಕೂಡ ಗುರುಗಳ ಆಜ್ಞೆಯನ್ನೇ ಶಿರಸಾವಹಿಸಿ ಪಾಲಿಸಿದ. ಪ್ರಕೃತಿಯ ನಿಯಮವನ್ನು ಬದಲಿಸುವ ಸಾಮರ್ಥ್ಯ ಕೇವಲ ಪರಮ ಸದ್ಗುರುವಿನಲ್ಲಿ ಮಾತ್ರ ಇದೆ. ಈಶ್ವರನೂ ಕೂಡ ಪ್ರಕೃತಿಯ ನಿಯಮದಿಂದ ಬಂಧಿಸಲ್ಪಟ್ಟಿದ್ದಾನೆ. ಆದರೆ ಪೂರ್ಣ ಸದ್ಗುರುವಿಗೆ ಯಾವ ನಿಯಮದ ಬಂಧನವೂ ಇಲ್ಲ. ಆತ ಸರ್ವತಂತ್ರ ಸ್ವತಂತ್ರ. ಜೈ ಜೈ ರಘುವೀರ ಸಮರ್ಥ, ಶ್ರೀರಾಮ ಸಮರ್ಥ. ಜೈ ಜೈ ಗುರುದೇವ ದತ್ತ.